ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಈ ಶನಿ ರಾಹು ಮಿಲನ ಏನಾಗ್ತಾ ಇದೆಯೋ ಮಾರ್ಚ್ 29ರಿಂದ ಮೇ 21ರವರೆಗೂ ಸುಮಾರು 53 ದಿನಗಳ ಕಾಲ ಈ ಶನಿ ರಾಹು ಸಂಚಾರ ದ್ವಾದಶ ರಾಶಿಗಳಲ್ಲಿ ಕೆಲವು ರಾಶಿಗಳಲ್ಲಿ ಯೋಗಕಾರಕರಾಗ್ತಾ ಇದ್ರೆ, ಕೆಲವು ರಾಶಿಗರಿಗೆ ಅದೃಷ್ಟಕಾರಕರಾಗ್ತಾ ಇದ್ರೆ, ಕೆಲವು ರಾಶಿಗರಿಗೆ ಸಂಕಷ್ಟ ಮತ್ತು ತಾಳ್ಮೆಯನ್ನ ಪರೀಕ್ಷೆ ಮಾಡಲು ಈ ಶನಿ ರಾಹು ಗ್ರಹಗಳು ಮುಂದಾಗಿದ್ದಾರೆ. ಆ ಕಾರಣದಿಂದ ಯಾವ ರಾಶಿಯವರಿಗೆ ಯಾವ ರೀತಿ ಅನುಕೂಲ ಫಲಗಳು ಸಿಗುತ್ತೆ, ಯಾವ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅವರಿಗೆ ಈ 53 ದಿನಗಳ ಕಾಲದಲ್ಲಿ ಬರುವಂತಹ ಸಂಕಷ್ಟಗಳನ್ನು ನಿವಾರಣೆ ಮಾಡಬಹುದು ಅಂತ ನಾನು ಈ ವಿಡಿಯೋ ಮುಖಾಂತರ ತಿಳಿಸುವುದಕ್ಕೆ ಇಷ್ಟಪಡ್ತೇನೆ. ಅದರಲ್ಲಿ ದ್ವಾದಶ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದ ತುಲಾ ರಾಶಿ ಜಾತಕರಿಗೆ ಅದ್ಭುತವಾದಂತಹ ಯೋಗವನ್ನು ಶನಿ ರಾಹು ಶುಭ ಸ್ಥಾನದಲ್ಲಿದ್ದು ಇವರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ವೃಷಭ ರಾಶಿಯ ನಂತರ ಮತ್ತೊಂದು ಅದೃಷ್ಟ ರಾಶಿ ಈ ವರ್ಷದಲ್ಲಿ ಯಾವ್ದಾದ್ರೂ ಒಂದು ಇದೆ ಅಂದ್ರೆ ಅದು ತುಲಾ ರಾಶಿಯಾಗಿರುತ್ತೆ. ಅದ್ಭುತವಾದಂತಹ ಯೋಗವನ್ನು ಇವರು ಮೂರು ವಿಧಗಳಾಗಿ ಕಂಡ್ಕೊಂಡು ನೋಡ್ತಾ ಇದ್ದಾರೆ. ಒಂದು ಷಷ್ಠಗ್ರಹ ಕೂಟದಿಂದ ಈ ಮಾರ್ಚ್ 28ರಂದು 6 ಪ್ರಧಾನ ಗ್ರಹಗಳು ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಕೆಲವಷ್ಟು ಶುಭ ಫಲಗಳನ್ನು ಕೊಡ್ತಾ ಇದ್ರೆ, ಮಾರ್ಚ್ 29ರಂದು ಶನಿ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ ಮೀನರಾಶಿಗೆ ಪ್ರವೇಶವನ್ನು ಮಾಡುತ್ತಾ ಕೆಲವಷ್ಟು ಶುಭ ಫಲವನ್ನು ಕೊಡುತ್ತಾ, ಈ ಶನಿ ರಾಹು ಮಿಲನದಿಂದ ತುಲಾರಾಶಿಯವರಿಗೆ ಸಾಕಷ್ಟು ಶುಭ ಫಲಗಳು ಸಿಗ್ತಾ ಇದೆ. ಮುಖ್ಯವಾಗಿ ಅದೃಷ್ಟದ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದಂತಹ ತುಲಾ ರಾಶಿಯವರಿಗೆ ಈ ಅವಧಿಯಲ್ಲಿ ಅಂದ್ರೆ ಮಾರ್ಚ್ 29ರಿಂದ ಮೇ 21ರವರೆಗೂ ಸಾಕಷ್ಟು ಅಂದ್ರೆ 53 ದಿನಗಳ ಕಾಲ, ಒಂದೂವರೆ ತಿಂಗಳ ಕಾಲ ಇವರಿಗೆ ಯಾವ ರೀತಿ ಅನುಕೂಲವಾಗಿರುತ್ತೆ ಅಂತ ನೋಡಿದ್ರೆ ಅದ್ಭುತವಾದಂತಹ ಪುಣ್ಯ ಫಲಗಳು, ಶುಭ ಫಲಗಳು ಈ ತುಲಾ ರಾಶಿಯವರಿಗೆ ಸಿಗ್ತಾ ಇದೆ. ಯಾಕಂದ್ರೆ ಈ ಷಷ್ಟಮ ಭಾವದಲ್ಲಿ, ಆರನೇ ಭಾವದಲ್ಲಿ ಪಾಪಗ್ರಹಗಳು ಏನಾದ್ರೂ ಇದ್ರೆ ಅವು ಕೊಡುವಂತಹ ಫಲಗಳು ತುಂಬಾ ಶುಭಪ್ರದವಾಗಿರುತ್ತೆ. ಆ ಕಾರಣದಿಂದ ಇವರಿಗೆ ಧನ ಧಾನ್ಯ ಅಭಿವೃದ್ಧಿ ಅಂತ ಕಾಣಿಸ್ತಾ ಇದೆ. ಅಂದ್ರೆ ಇವರಿಗೆ ಇವರ ವೇತನದಲ್ಲಿ ಹೆಚ್ಚಳವಾಗಿ ಆಗುವುದು ಮತ್ತು ಲಾಭಗಳು, ಹೂಡಿಕೆಗಳಿಂದ ಆದಾಯ, ಬೇರು ಬೇರು ಭಾಗಗಳ ಮುಖಾಂತರ ಇವರಿಗೆ ಆದಾಯ, ಸ್ಥಿರ ವಾರಸತ್ವ ಆಸ್ತಿಗಳ ಮುಖಾಂತರ ಆದಾಯ, ಈ ರೀತಿ ಈ ರೈತರಿಗೆ ಮುಖ್ಯವಾಗಿ ಧಾನ್ಯ ಅಭಿವೃದ್ಧಿ ಮಾಡಿರುವಂತಹ ಬೆಲೆಗೆ ಸಾಕಷ್ಟು ಬೆಳೆ ಬರುವಂತಹ ಸಾಧ್ಯತೆ, ಒಳ್ಳೆ ಬೆಲೆ ಸಿಗುವಂತಹ ಸಾಧ್ಯತೆ ಈ ತುಲಾ ರಾಶಿಯವರಿಗೆ ಆಗ್ತಾ ಇದೆ. ಸಂತಾನ ಪ್ರಾಪ್ತಿ, ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ತುಲಾರಾಶಿ ಜಾತಕರಿಗೆ ಅದ್ಭುತವಾದಂತಹ ಯೋಗ ಇದೆ. ಅವರು ಮಾಡುವಂತಹ ಪ್ರಯತ್ನಗಳು ಯಶಸ್ವಿಯಾಗುತ್ತೆ. ತುಂಬಾ ಜನ ಕೃತಕ ಧಾರಣೆಯಲ್ಲಿ, ಕೃತಕ ಪದ್ಧತಿಗಳಿಂದ ಈ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತವರಿಗೆ ಈ ಆಲ್ಮೋಸ್ಟ್ ಸಕ್ಸಸ್ ಆಗುವುದಕ್ಕೆ ಈ ಗ್ರಹಗತಿ 53 ದಿನಗಳ ಕಾಲ ಉತ್ತಮ ಫಲವನ್ನು, ಉತ್ತಮ ಯೋಗ ಕಾಲವನ್ನ ಸೂಚಿಸ್ತಾ ಇದೆ. ಆರೋಗ್ಯದಲ್ಲಿ ತುಂಬಾ ಮಟ್ಟಿಗೆ ಇವರಿಗೆ ಅನುಕೂಲತೆ ಗೋಚಾರವಾಗ್ತಾ ಇದೆ. ಏನಾದ್ರೂ ಅನಾರೋಗ್ಯ ಸಮಸ್ಯೆಗಳು ಬಂದ್ರೂ ಈ 53 ದಿನಗಳಲ್ಲಿ ಅನಾರೋಗ್ಯ ಸಮಸ್ಯೆಗಳಿಂದ ದೂರವಾಗುವುದು, ಅನಾರೋಗ್ಯ ಸಮಸ್ಯೆಗಳನ್ನುವುದು ಇವರಿಗೆ ತುಂಬಾ ಮಟ್ಟಿಗೆ ಇವರಿಗೆ ಸುಧಾರಣೆ ಆಗುವುದು, ರೋಗ ನಿರೋಧಕ ಶಕ್ತಿಯು, ವ್ಯಾಧಿ ನಿರೋಧಕ ಶಕ್ತಿ ಇವರಲ್ಲಿ ಹೆಚ್ಚಳವಾಗುವುದು. ಈ ರೀತಿ ಷಷ್ಟಮ ಭಾವದಲ್ಲಿರುವಂತಹ ಶನಿ ರಾಹುಗಳು ಕೆಲವಷ್ಟು ಶುಭ ಫಲಗಳನ್ನು ತುಲಾ ರಾಶಿಯವರಿಗೆ ಯೋಗಕಾರಕರಾಗ್ತಾ ಇದ್ದಾರೆ, ಅದೃಷ್ಟಕಾರಕರಾಗ್ತಾ ಇದ್ದಾರೆ. ಆ ಕಾರಣದಿಂದ ತುಲಾ ರಾಶಿಯವರಿಗೆ ಒಂದು ಉತ್ತಮ ಕಾಲ ಈ 53 ದಿನಗಳ ಕಾಲ. ಯಾವುದೇ ಒಂದು ಮುಖ್ಯವಾದ ಕಾರ್ಯಕ್ರಮವನ್ನ ಪ್ರಾರಂಭಿಸಬೇಕು ಅಂದ್ರೂ, ಒಂದು ವ್ಯಾಪಾರವನ್ನು ವಿಸ್ತರಣೆ ಮಾಡಬೇಕಂದ್ರೂ, ಹೊಸ ಆದಾಯ ಮಾರ್ಗಗಳನ್ನ ಇವರು ಕಂಡ್ಕೊಳ್ಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ, ಹೊಸ ಉದ್ಯೋಗ ಪ್ರಯತ್ನಗಳು ಮಾಡುವಂತಹ ಸಂದರ್ಭಗಳಲ್ಲಿ ಇವರಿಗೆ ಈ ಶನಿ ರಾಹು ಯುತಿ ಅದ್ಭುತವಾದಂತಹ ಯೋಗಕಾರಕರಾಗ್ತಾರೆ. ಮುಖ್ಯವಾಗಿ ಶತ್ರುನಾಶ ಅನ್ನೋದಿರುತ್ತೆ. ಇವರ ಮೇಲೆ ಯಾರಿಗಾದ್ರೂ ದ್ವೇಷ, ಆಕ್ರೋಶ ಆ ರೀತಿ ಇದ್ದಾಗ ಈ ಶತ್ರುಗಳು ಅಂತ ಇರ್ತಾರಲ್ವ, ಆ ಶತ್ರುಗಳ ನಾಶವನ್ನು ಕಾಣ್ತಾರೆ. ಶತ್ರುಗಳು ಇವರ ಮುಂದೆ ಶರಣು ಕೋರ್ತಾರೆ. ಅಂತಹ ಪರಿಸ್ಥಿತಿಯನ್ನ ಶನಿ ರಾಹು ಅವರು ಇವರಿಗೆ ಮಾಡ್ತಾ ಇದ್ರು. ಒಳ್ಳೆಯ ಉನ್ನತ ಮಟ್ಟದ ಧೈರ್ಯ ಸಾಹಸಗಳನ್ನ, ಆತ್ಮಸ್ಥೈರ್ಯವನ್ನ, ಆತ್ಮವಿಶ್ವಾಸವನ್ನ ನೀಡುವುದರಲ್ಲಿ ಶನಿ ರಾಹು ಗ್ರಹಗಳು ತುಲಾರಾಶಿಯವರಿಗೆ ಉತ್ತಮ ಯೋಗಗಳನ್ನು ನೀಡ್ತಾ ಇದ್ದಾರೆ. ಹಣಕಾಸಿನ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು, ಸಾಲದ ಸಮಸ್ಯೆಗಳಾಗಿರಲಿ, ಇವರಿಗೆ ಅತಿ ಬೇಗ ಬಗೆಹರಿಯುವುದಕ್ಕೆ ಕಾರಣವಾಗ್ತಾ ಇದೆ. ಅನಾರೋಗ್ಯ ಸಮಸ್ಯೆಗಳು ಕಮ್ಮಿ ಆಗುತ್ತೆ ಮತ್ತು ಅದ್ಭುತವಾದಂತಹ ಕಾಲ ಈ 53 ದಿನಗಳ ಕಾಲ ಅಂತಾನೆ ಹೇಳ್ಬೋದು. ಆ ಕಾರಣದಿಂದ ಯಾವುದೇ ರೀತಿ ಚಿಂತೆ ಅಲ್ಲೇ ವಿಳಂಬವಾಗ್ತಾ ಇದೆ, ಕಾರ್ಯ ಮುಂದಕ್ಕೆ ಸಾಗ್ತಾ ಇಲ್ಲ, ಕೆಲಸಗಳು ಮುಂದಕ್ಕೆ ಸಾಗ್ತಾ ಇಲ್ಲ ಅನ್ನುವಂತಹ ನಿರಾಶೆಯಿಂದ ಬಳಲ್ತಾ ಇರುವಂತಹ ತುಲಾರಾಶಿ ಜಾತಕರಿಗೆ ಈ 53 ದಿನದ ಕಾಲಗಳಲ್ಲಿ, ದಿನಗಳಲ್ಲಿ ನಮಗೆ ತುಂಬಾ ಯೋಗದಾಯಕವಾದಂತಹ ಫಲಗಳು ಕೊಡುವುದಕ್ಕೆ ಷಷ್ಟಮದಲ್ಲಿರುವಂತಹ ರಾಹು ಮತ್ತು ಶನಿ ಮಹಾತ್ಮರು ಅನುಕೂಲರಾಗಿರ್ತಾರೆ ಅಂತ ಹೇಳ್ತಾ ನಾನು ಈ ತುಲಾರಾಶಿಯವರಿಗೆ ಮತ್ತಷ್ಟು ಶುಭ ಫಲಗಳು ಸಿಗಲಿ ಅಂತ ಆ ಪರಮೇಶ್ವರನನ್ನ, ಶ್ರೀಮನ್ನಾರಾಯಣನ ಭಾವಿಸುತ್ತಾ ಪ್ರಾರ್ಥಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.